ಹುಬ್ಬಳ್ಳಿಯ ಯುವತಿ ಅಂಜಲಿ ಕೊಲೆ ಪ್ರಕರಣ. ಅಂಜಲಿ ಪ್ರಕರಣದಲ್ಲಿ ಪೊಲೀಸ್ ಇಲಾಖೆ ಸಂಪೂರ್ಣ ವಿಫಲವಾಗಿದೆ.
ಆ ರೈತ ತನ್ನ ಬಂಡವಾಳ ಹೂಡಿಕೆ ಮಾಡಿ ನಷ್ಟ ಅನುಭವಿಸಿದ್ದಾನೆ.
ಕೊಲೆಗಾರ ನೇಹಾ ರೀತಿಯಲ್ಲೇ ಕೊಲೆ ಮಾಡ್ತೀನಿ ಎಂದಿದ್ದಾನೆ. ಹೀಗಂತ ಪೊಲೀಸರಿಗೆ ಯುವತಿ ಹೇಳಿದ್ದಾಳೆ.
ಅವನಿಗೆ ಹೊಸ ಬಂಡವಾಳ
ಪೊಲೀಸರಿಗೆ ದೂರು ನೀಡಿದ್ರು ಸಾಧ್ಯವಿಲ್ಲ ಅಂತ ಉದಾಸೀನ ಮಾಡಿದ್ದಾರೆ.
ಹೀಗಾಗಿ ಅವನ ನಷ್ಟದಲ್ಲಿ ಒಂದು ಭಾಗ ಪರಿಹಾರವಾಗಿ
ಗದಗ್ನಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಮಾಜಿ ಸಿಎಂ ಬಸವರಾಜ್ ಬೊಮ್ಮಾಯಿ ತೀವ್ರ ವಾಗ್ದಾಳಿ.
ಅವನನ್ನು ಉಳಿಸೋ ಸಲುವಾಗಿ ಅದನ್ನು ನೀವು ಹಿಂದಿನ ಸಾಲಕ್ಕೆ
ಅದೇ ಊರಲ್ಲಿ ಇಷ್ಟು ದೊಡ್ಡ ಪ್ರಕರಣ ನಡೆದ್ರೂ ಪೊಲೀಸರು ಅರೆಸ್ಟ್ ಮಾಡಿದ್ರೆ ಈ ಕೊಲೆ ತಪ್ಪಿಸಬಹುದಿತ್ತು.
ಇವತ್ತು ಪರಿಹಾರವಾಗಿ ಎರಡನೇದು, ಕಾಂಗ್ರೆಸ್
ಅಂಜಲಿ ಕೊಲೆಯಲ್ಲಿ ಪೊಲೀಸರ ಪಾತ್ರ ದೊಡ್ಡದಿದೆ.
ನಾವು ಬಂದರೆ ಎಲ್ಲ ರೈತರ ಸಾಲ ಮನ್ನಾ ಅಂತ
ಪೊಲೀಸರು ಕೊಲೆ ತಡೆಯದೆ ಕೊಲೆಗೆ ಪೊಲೀಸರು ಪರೋಕ್ಷ ಕಾರಣವಾಗಿದ್ದಾರೆ ಅಂತ ಕಿಡಿಕಾರಿದ್ರು.
ಎಲ್ಲಿಂದ ಕರ್ನಾಟಕದಿಂದ ಸರ್ಕಾರ ಈ ವರ್ಷ ಏನು ಸಾಲ ತಗೊಂಡ್ರೆ ಎಲ್ಲ ಮನ್ನಾ ಮಾಡ್ತೀವಿ ಅಂದ್ರೆ ಇದು ಕಟ್ಟಾಗ್ಬಿಡುತ್ತೆ.
ಇಡೀ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ. ಸರ್ಕಾರ ಪೊಲೀಸರನ್ನು ರಾಜಕೀಯ ವಿರೋಧಿಗಳ ದಮನಕ್ಕೆ ಬಳಸ್ತಾ ಇದ್ದಾರೆ.
ಕರ್ನಾಟಕ ಈ ದೇಶದಲ್ಲಿ ಐತೆ, ಕರ್ನಾಟಕ ಕಾಂಗ್ರೆಸ್ ಕರ್ನಾಟಕ ಪವರ್ ಆಗುತ್ತೆ ಇಲ್ಲ?
ಚುನಾವಣೆ ಬಳಿಕ ಎಲ್ಲಾ ಕ್ಷೇತ್ರದಲ್ಲಿ ವಿಪಕ್ಷ ಕಾರ್ಯಕರ್ತರ ಮೇಲೆ ಕೇಸ್ ಹಾಕೋದ್ರಲ್ಲಿ ಪೊಲೀಸರು ನಿರತರಾಗಿದ್ದಾರೆ.
ಮತ್ತೆ ನಿಮ್ಮ ನಿಮ್ಮ ಪ್ರಾಮಾಣಿಕತೆ ಪ್ರೂವ್ ಆಗ್ಬೇಕಾದ್ರೆ ಕರ್ನಾಟಕದಿಂದ ಪ್ರಾರಂಭ ಮಾಡಿ, ಸಾಲ ಮನ್ನಾ ಮಾಡಿ, ಪ್ರಶ್ನೆ ಮಾಡಲಿ ಸಾಲ ಮನ್ನಾ ಮತ್ತು ಏನು ಪರಿಹಾರ ಕೊಡ್ತೀವಿ ಅದು
ಅಟ್ರಾಸಿಟಿ ಇನ್ನಿತರ ಕೇಸ್ ಹಾಕೋದ್ರಲ್ಲಿ ನಿರತರಾಗಿದ್ದಾರೆ. ಇಸ್ಪೇಟ್, ಮಟ್ಕಾ, ಕ್ಲಬ್ಗಳು, ಮರಳು ದಂಧೆಯಲ್ಲಿ ಸಂಪೂರ್ಣ ಪೊಲೀಸ್ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಎಂದರು. ಗದಗ್ನಲ್ಲಿ ಮಾಜಿ ಸಿಎಂ ಬಸವರಾಜ್ ಬೊಮ್ಮಾಯಿ ಗಂಭೀರ ಆರೋಪ.
ದೇಶದಲ್ಲಿ ಬರಗಾಲ ಮಹಾರಾಷ್ಟ್ರ.
ದೊಡ್ಡ ಲಂಚ ಕೊಟ್ಟು ಪೋಸ್ಟಿಂಗ್ ಹಾಕಿಕೊಂಡಿದ್ದಾರೆ.
ಆ ರೈತ ತನ್ನ ಬಂಡವಾಳ ಹೂಡಿಕೆ ಮಾಡಿ ನಷ್ಟ ಅನುಭವಿಸಿದ್ದಾನೆ.
ಹೀಗಾಗಿ ಇಡೀ ಸರ್ಕಾರವೇ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದೆ. ಕಾನೂನು ಸುವ್ಯವಸ್ಥೆ ಹದಗೆಡಲು ಸರ್ಕಾರದ ವ್ಯವಸ್ಥೆಯೇ ಕಾರಣ ಅಂತ ಕೆಂಡ ಕಾರಿದ್ರು.
ಮತ್ತೆ ಅವನಿಗೆ ಹೊಸ ಬಂಡವಾಳ ಶಕ್ತಿ ಇಲ್ಲ.
ನಿರ್ಭೀತಿಯಿಂದ ಗುಂಡಾಗಳು ಓಡಾಡ್ತಿದ್ದಾರೆ.
ಹೀಗಾಗಿ ಅವನ ನಷ್ಟದಲ್ಲಿ ಒಂದು ಭಾಗ ಪರಿಹಾರವಾಗಿ ಕೊಡಬೇಕು ರೈತ
ಗದಗ್ನಲ್ಲಿ ಒಂದು ಗಂಟೆಯಲ್ಲಿ 4 ಜನ ಕೊಲೆ ಮಾಡಿ ಹೋಗ್ತಾರೆ ಅಂದ್ರೆ ಎಷ್ಟು ಧೈರ್ಯ!
ಅವನನ್ನ ಉಳಿಸೋ ಸಲುವಾಗಿ ಅದನ್ನು ನೀವು ಹಿಂದಿನ ಸಾಲಕ್ಕೆ ತೀರಿಸಿಕೊಂಡ್ರೆ ಇವತ್ತು ಆ ಪರಿಹಾರವಾಗಿ ಮತ್ತೆ ಘಟ್ಟದಲ್ಲಿ ಸಂಕಷ್ಟದಲ್ಲಿ.
ಹಂತಕರಿಗೆ ಯಾರ ಭಯವೂ ಇಲ್ಲದಂತಾಗಿದೆ. ರಾಜ್ಯದಲ್ಲಿ ಯಾರ ಪ್ರಾಣವೂ ಸುರಕ್ಷಿತವಾಗಿಲ್ಲ. ಯಾವ ಸಂದರ್ಭದಲ್ಲಿ ಎಲ್ಲಿ ಏನು ಬೇಕಾದರೂ ಗಲಾಟೆ, ದಾಂಧಲೆ ಆಗ್ತಾವೆ, ಕೊಲೆಗಳಾಗಿ ಮಾರ್ಪಡ್ತಾವೆ.
ಎರಡನೇದು, ಕಾಂಗ್ರೆಸ್ ಪಾರ್ಟಿ ಕರ್ನಾಟಕ ನಾವು ಬಂದರೆ ಎಲ್ಲ ರೈತರ ಸಾಲ ಮನ್ನಾ ಅಂತ ಹೇಳಿ
ಸಂಪೂರ್ಣ ಭಯದ ವಾತಾವರಣ, ಗೂಂಡಾ ಸರ್ಕಾರ ಈ ರಾಜ್ಯದಲ್ಲಿದೆ.
ಇದು ಎಲ್ಲಿಂದ ಪರ? ಈ ಕರ್ನಾಟಕದಿಂದ ಸರ್ಕಾರ ಇದೆ.
ನೇಹಾ ಹಿರೇಮಠ್ ಕೇಸ್ನಲ್ಲಿ ಬಿಜೆಪಿ ರಾಜಕೀಯ ಮಾಡ್ತಾ ಇದೆ ಅಂದ್ರು.
ಈ ವರ್ಷ ಏನು ಸಾಲ ತಗೊಂಡಿದ್ರೆ ಎಲ್ಲ ಮನ್ನಾ ಮಾಡ್ತೀವಿ ಅಂದ್ರೆ ಇದು ಕಟ್ಟಾಗ್ಬಿಡುತ್ತೆ.
ಹಾಡಹಗಲೇ ಕಾಲೇಜ್ ಕ್ಯಾಂಪಸ್ನಲ್ಲಿ ಕೊಲೆಯಾದ್ರೆ ಸಾರ್ವಜನಿಕರು ಪ್ರತಿಭಟನೆ ಮಾಡಿದ್ರು ಜನರು ರಾಜಕೀಯ ಮಾಡ್ತಾರಾ?
ಕರ್ನಾಟಕ ಈ ದೇಶದಲ್ಲಿ ಐತೆ ಇಲ್ಲ? ಕರ್ನಾಟಕ ಕಾಂಗ್ರೆಸ್ ಬಂದ ಕರ್ನಾಟಕ ಕವರ್ ಆಗುತ್ತೆ ಇಲ್ಲ?
ಭಯಾನಕ ಕೊಲೆಯಾದ್ರೆ ವಿಪಕ್ಷಗಳು ಸುಮ್ಮನೆ ಇರ್ಬೇಕಾ ಅಂತ ಪ್ರಶ್ನೆ ಮಾಡಿದ್ರು.
ಮತ್ತೆ ನಿಮ್ಮ ನಿಮ್ಮ ಪ್ರಾಮಾಣಿಕತೆ ಪ್ರೂವ್ ಆಗ್ಬೇಕಾದ್ರೆ ಕರ್ನಾಟಕದಿಂದ ಪ್ರಾರಂಭ ಮಾಡಿ, ಸಾಲ ಮನ್ನಾ ಮಾಡಲಿ, ಪ್ರಶ್ನೆ ಮಾಡಲಿ ಸಾಲ ಮನ್ನಾ ಮತ್ತು ಏನು ಪರಿಹಾರ ಕೊಡ್ತೀವಿ ಅದು ಕೊಟ್ಟು ನಿಲ್ಲಿಸಲಿ.
ನಿನ್ನೆ ಹುಬ್ಬಳ್ಳಿಯಲ್ಲಿ ಮನೆ ಹೊಕ್ಕು ಕೊಲೆ. ಹುಡುಗಿ ಲವ್ ಮಾಡಿ ಒಲ್ಲೆ ಅಂದ್ರೆ ಮನೆ ಹೊಕ್ಕು ಕೊಲೆ ಮಾಡಿದ್ರೆ ಎಲ್ಲಿಗೆ ಬಂತು ಕಾನೂನು? ಎಲ್ಲಿದೆ ಕಾನೂನು? ಎಲ್ಲಿದೆ ಪೊಲೀಸರ ಭಯ ಅಂತ ಪ್ರಶ್ನೆ ಮಾಡಿದ್ರು. ಕಾಲೇಜ್ ಆವರಣ ಮನೆ ಹೊಕ್ಕು ಕೊಲೆ ಮಾಡ್ತಾರೆ ಅಂದ್ರೆ ಇದು ಗೂಂಡಾ ರಾಜ್ಯ ಅಲ್ಲದೆ ಯಾವ ರಾಜ್ಯ ಅಂತ ಕರಿಬೇಕು?
ದೇಶದಲ್ಲಿ ಬರಗಾಲ ಮತ್ತು ಆ ರೈತ ತನ್ನ ಬಂಡವಾಳ ಹೂಡಿಕೆ ಮಾಡಿ ನಷ್ಟ ಅನುಭವಿಸಿದ್ದಾನೆ.
ಇಷ್ಟೆಲ್ಲ ಆದ್ರೂ ಕೂಡ ಗೃಹ ಸಚಿವರು, ಮುಖ್ಯಮಂತ್ರಿಗಳು ಏನೂ ಆಗದ ರೀತಿಯಲ್ಲಿ ಇದ್ದಾರೆ. ಕೊಲೆ ಬಗ್ಗೆ ಸಣ್ಣ ಪರಿಶೀಲನೆ ಕೂಡ ಮಾಡ್ತಿಲ್ಲ.
ಮತ್ತೆ ಅವನಿಗೆ ಹೊಸ ಬಂಡವಾಳ ಶಕ್ತಿ ಇಲ್ಲ.
ನಾನು ಪರಮೇಶ್ವರ್ ಅವರಿಗೆ ಕೇಳೋಕೆ ಇಷ್ಟಪಡ್ತೀನಿ, ನೇಹಾ ಕೊಲೆಯಾದ್ರೆ ಬರಲಿಲ್ಲ, ಸಾಂತ್ವನ ಬಿಡಿ, ತನಿಖೆ ಚುರುಕುಗೊಳಿಸಲಿಲ್ಲ, ಪೊಲೀಸ್ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಳ್ಳಲಿಲ್ಲ.
ಹೀಗಾಗಿ ಅವನ ನಷ್ಟದಲ್ಲಿ 1.5% ಪರಿಹಾರ ಕೊಡುವಂಥ ಕೆಲಸ ಆಯ್ತು, ಅದು ನಷ್ಟ ಅವನನ್ನು ಉಳಿಸೋ ಸಲುವಾಗಿ. ಅದನ್ನೇ ನೀವು ಹಿಂದಿನ ಸಾಲಕ್ಕೆ ನೀವು ನಿಲ್ಲಿಸಿದ್ರೆ ಇವತ್ತು ಆ ಪರಿಹಾರ 1 ಲಕ್ಷದ ಬರ್ತದೆ, ಸಂಕಷ್ಟದಲ್ಲಿದ್ದಾನೆ ರೈತ.
ಈಗ ಅಂಜಲಿ ಕೊಲೆಯಾಗಿದೆ, ಈಗಲೂ ಉದಾಸೀನ ಮಾಡ್ತಾ ಇದ್ದೀರಾ? ಹಾವೇರಿಯಲ್ಲಿ 6 ಜನ ರೇಪ್ ಆದ್ರೂ ತಿರುಗಿ ನೋಡಲಿಲ್ಲ.
ಎರಡನೇದು, ಕಾಂಗ್ರೆಸ್ ಪಾರ್ಟಿ ತಮ್ಮ ಮ್ಯಾನಿಫೆಸ್ಟೋದಲ್ಲಿ ನಾವು ಬಂದರೆ ಎಲ್ಲ ರೈತರ ಸಾಲ ಮನ್ನಾ ಅಂತ ಹೇಳಿ.
ಬೆಳಗಾವಿಯಲ್ಲಿ ಮಹಿಳೆ ಬೆತ್ತಲೆ ಮಾಡಿದ್ರು ನೋಡ್ತಿಲ್ಲ. ಯಾರ ಪರವಾಗಿದ್ದೀರಿ ನೀವು?
ಇನ್ನು ಮುಂದಿನ ಕರ್ನಾಟಕ ಸರ್ಕಾರ ಇದೆ.
ರಾಜ್ಯದಲ್ಲಿ ಏನು ನಡೀತಾ ಇದೆ ಅಂತ ಆಕ್ರೋಶ ಹೊರ ಹಾಕಿದ್ರು.
ಈ ವರ್ಷ ಏನು ಸಾಲ ತಗೊಂಡಿದ್ರೆ ಎಲ್ಲ ಮನ್ನಾ ಮಾಡ್ತೀವಿ ಅಂದ್ರೆ ಇದು ಕಟ್ಟಾಗ್ಬಿಡುತ್ತೆ.
ವರದಿ Gangadhar Shirgavi, GS5 TV Kannada news, Gadag.
ಯಾರು ಕಟ್ ಮಾಡ್ತೀರಿ Karnataka ಈ ಲಿಸ್ಟಲ್ಲಿ ಐತೆ ಇಲ್ಲೋ?
ನಿರಂತರ ನಿಮ್ಮ ಸೇವೆ ನಮ್ಮದು.
ಕರ್ನಾಟಕ ಕಾಂಗ್ರೆಸ್ ಮ್ಯಾನಿಫೆಸ್ಟೋ ಕರ್ನಾಟಕ ಕವರ್ ಆಗುತ್ತೆ ಇಲ್ಲೋ? ಮತ್ತು ನಿಮ್ಮ ನಿಮ್ಮ ಪ್ರಾಮಾಣಿಕತೆ ಪ್ರೂವ್ ಆಗ್ಬೇಕಾದ್ರೆ ಕರ್ನಾಟಕದಿಂದ ಪ್ರಾರಂಭ ಮಾಡಿ, ಸಾಲ ಮನ್ನಾ ಮಾಡಲಿ, ಘೋಷಣೆ ಮಾಡಲಿ ಸಾಲ ಮನ್ನಾ, ಮತ್ತು ಏನು ಈ ಪರಿಹಾರ ಕೊಡ್ತೀವಿ ಅದು ಕಟ್ ಮಾಡೋದು ನಿಲ್ಲಿಸಲಿ.
ಸರ್, ಈಗ ಜನರಿಗೆ ಮೋಸ ಮಾಡಿ ಹಂಗೆ ಬಂದ್.